ಈ ಬಾಡಿಗೆ ಮನೆ ಹೂಡಿಕೆ ಹೂಡಿಕೆ ಸಾಕಾಗ್ಬಿಡತ್ತೆ ನನಗೂ ಸುಮ್ನೆ ಅದ ಎದಗಡೆ ಇರೋ ಬಿಲ್ಡಿಂಗ್ ಆ ಬಿಲ್ಡಿಂಗ್ ಇಬ್ರು ಮುಖಕ್ಕೆ ಓಹೋ ನಿಮ್ಮ ಅಪ್ಪ ಅನಂತ್ ಅಂಬಾನಿ ನಮ್ಮ ಅಪ್ಪ ಅದಾನಿ ದುಡ್ಡು ಸುರಿತಾವೆ ಮತ್ತೆ ಈಗ ಮುಚ್ಕೊಂಬ ಅದೆಲ್ಲ ಇರ್ಲಿ ನಂಗೆ ಒಂದ್ ಡೌಟ್ ಏನು ಎಲ್ಲಾ ಬಿಲ್ಡಿಂಗ್ ಅಲ್ಲೂ ಟಾಯ್ಲೆಟ್ ಟಾಯ್ಲೆಟ್ ಅಂತ ಹಾಕೋರಲ್ಲ ಏನದು ಏ ಟಾಯ್ಲೆಟ್ ಅಲ್ಲ ಕಾಣೋದು ಟೂಲೆಟ್ ಟೂಲೆಟ್ ಹಂಗಂದ್ರ ಖಾಲಿ ಇದೆ ಅಂತ ಎಂತ ಎಂತ ಜೊತೆಗದಿರ್ಲಿ ತೂ ತೂತು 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 ಇಲ್ಲಿ ಯಾರೋ ನಿಂತಾರ ಕೇಳಂತ ಕೇಳಪ್ಪ ಸರ್ ಸರ್ ಇಲ್ಲೆಲ್ಲಾದ್ರು ಮನೆ ಬಡಿಗೆ ಖಾಲಿ ಇದಾವ ಮದ್ವೆ ಆಗಿದೆಯಾ ಏನು ಮನೆ ಬಾಡ್ಗಿ ಜೊತೆಗೆ ನನ್ ಜೊತೆನೆ ಕಾಲ್ ಮಾಡಿನ ಹಂಗಲ್ಲ ಕೇಳಿ ಅಷ್ಟೇ ಎಲ್ಲ ಬ್ಯಾಚುಲರ್ಸ್ ಎಲ್ಲ ಮನೆ ಬಾಡಿಗೆ ಸಿಗಲ್ಲ ಇಲ್ಲ ಸರಿ ಬೇರೆ ಯಾವ್ದನ ಮನೆ ಮುಂದೆ ಬಾಡಿಗೆ ಇಲ್ಲ ಮುಂದೆ ಹೋಗಿ ಸಿಗ್ಬೋದು ನಿಮಗ್ ಮದ್ವೆ ಆಗಿದ್ಯಾ ಈ ನನ್ ಮಕ್ಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲ್ಸ ಇರಲ್ಲ ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು ಸರ್ ಮನೆ ಏನಾದ್ರೂ ಕಾದೆ ಆಯ್ತಾ ಬಾಡಿಗೆಗೆ ಹಾ ಹೌದು ಇದೆ ಎಷ್ಟು ಜನ ಇದ್ರ ಇಬ್ಬರೇ ಇದೀವಿ ಸರ್ ಅಂದ್ರೆ ಎಕ್ಸ್ಟ್ರಾ ಏನಿಲ್ಲ ಇಲ್ಲ ಇಲ್ಲ ಎಕ್ಸ್ಟ್ರಾ ಏನಿಲ್ಲ ಖಾಲಿ ಐತೆ ಅಂದ್ರೆ ಸ್ವಲ್ಪ ದಿನ ಹೋಗುತ್ತೆ ಒಂದ್ ಹದಿನೈದ್ ದಿನ ಹೋಗುತ್ತೆ ಒಂದ್ ದಿನ ಖಾಲಿ ಮಾಡ್ಬೇಕು ಅವರು ನೋಡ್ಬೋದಾ ಮನೆನ ಆ ಮನೆ ನೋಡ್ಕೊಳ್ಳಿ ಏನ್ ಪರವಾಗಿಲ್ಲ ಸರ್ ಫಸ್ಟ್ ಫ್ಲೋರಾ ತುಳ್ ಸೂರ ಫಸ್ಟ್ ಫ್ಲೋರ್ ಏಳ ತನಕನ ಕೇಳಿ ಸ್ವಲ್ಪ ಫಸ್ಟ್ ಫ್ಲೋರ್ ಹೋಗಿ ನೋಡಿ ಇಷ್ಟ ಆದ್ರೆ ಹೇಳಿ ಇಲ್ಲಾಂದ್ರೆ ಬೇರೆ ಕಡೆ ನೋಡಿ ಅಷ್ಟೇ ಆಯ್ತ್ ಸರ್ ಆಯ್ತು ನೋಡ್ಕೊಂಬರ್ತೀವಿ ಮೇಡಮ್ ಮನೆ ನೋಡ್ತಾ ಬಂದ್ವಿ ಓನರ್ ಮೇಲ್ಗಡೆ ಕಳ್ಸಿದ್ರು ಕಾಲಿದ ನೋಡ್ರಿ ಅಂತ ಅದ್ಕೆ ಬಂದ್ವಿ ನೋಡ್ಬೋದ ನೋಡ್ತಾ ಇರ್ತಿ ಮೇಡಮ್ ಇದೇನು ಸ್ವಂತ ಮನೆನಾ ಬಾಡಿಗೆ ಮನೆನಾ ಬಾಡಿಗೆ ಮನೆ ಸರ್ ಏನೋ ಸ್ವಂತ ಮನೆ ಇದ್ದಂಗ ಐತಲ್ಲ ಮೇಡಮ್ ಇದು ಎಷ್ಟು ಕೊಡ್ತೀರ ಬಾಡಿಗೆ ಎಷ್ಟೋ ಕೊಡ್ತೀವಿ ಬಿಡಿಸಿ ಬಿಡಿ ಸರ್ ಅದು ನಿಮ್ಗೆ ಯಾಕೆ ಅಲ್ಲ ಮೇಡಂ ನಾವು ಬರ್ಬೇಕಲ್ಲ ಮೇಡಮ್ ಮನೆ ನೋಡ್ತಾ ಇದ್ದೀವಿ ಈಗ ನೆಕ್ಸ್ಟ್ ನೀವು ಖಾಲಿ ಮಾಡಿದ್ರೆ ನಾವು ಬರ್ಬೇಕಲ್ಲ ಅದಕ್ಕೋಸ್ಕರ ಕೇಳಿದೆ ಓನರ್ ಹತ್ರ ಕೇಳ್ಕೊಳ್ಳಿ ಸರ್ ನೀವು ಓನರ್ ಬಿಡಿ ಮೇಡಮ್ ಓನರ್ದು ನಮ್ದು ಬೇರೆ ಬೇರೆ ನೀವ್ ಎಷ್ಟು ಕೊಡ್ತೀರ ಸರ್ ಅದನ್ನ ಹೇಳಕ್ಕಾಗಲ್ಲ ಮೇಡಂ ಮೇಡಮ್ ಹೋಗ್ಲಿ ಮದ್ವೆ ಆಗಿದ್ಯಾ ಅದೆಲ್ಲ ನಿಮಗೆ ಹಾಕ್ರಿ ನನಗೇನು ಮದ್ವೆ ಆಗಿಲ್ಲ ಅದಕ್ಕೋಸ್ಕರ ಕೇಳ್ತೇನೆ ಮನೆ ನೋಡಕ್ ಬಂದಿರ ಮನೆ ನೋಡ್ಕೊಳ್ಳಿ ಹೋಗಿ ಜಾಸ್ತಿ ಮಾತ್ ಬೇಡ

நம்ம மேடம் நீளப்போடேட்ல